ನಾವಿವತ್ತು rajajinagar ಕ್ಷೇತ್ರಕ್ಕೆ ಬಂದಿದ್ದೇವೆ. suresh kumar ಪ್ರತಿನಿಧಿಸುವಂತಹ ಕ್ಷೇತ್ರ.
ನೈಟ್ 1 ಗಂಟೆ 2 ಗಂಟೆಗೆ ಬರುತ್ತೆ ನೀರು.
ಸರ್, ಏರಿಯಾಲ್ಲಿ ನೀರು ಬರಲ್ಲ ಸರ್ ಸರಿಯಾಗಿ.
ನೀರು ಮಾತ್ರ ಕರೆಕ್ಟಾಗಿ ಬಿಟ್ರೆ ಸಾಕು.
ರಾತ್ರಿ ಹಗಲು ಕಾಯ್ತಾ ಇದ್ರೆ ನೀರು ಬರ್ತಾ ಇಲ್ಲ.
12 ಗಂಟೆಯಿಂದ 4 ಗಂಟೆ ತನಕ ಕಾಯ್ತಾ ಇರ್ಬೇಕು ನಾವು ಕುತ್ಕೊಂಡು.
ನಿಮಗೆ 2000 ರೂಪಾಯಿ ಬರ್ತಾ ಇದೆಯಾ?
ಇಲ್ಲ, ಬಂದಿಲ್ಲ.
ಅಕ್ಕಿ ಕಾಸುನೇ ಬಂದಿಲ್ಲ.
ಅಕ್ಕಿ ಕಾಸು ಬಂದಿಲ್ವಾ?
6 ಕೆಜಿ ಕೊಡ್ತಾನೆ. ಏನ್ ತಿನ್ನೋದು, ಯಾರು ಮಾಡೋದು?
MLA ಹೆಂಗೆ?
ನಮ್ಮ MLA ಬರೋದೇ ಇಲ್ಲ ಈ ಕಡೆ.
ಯಕ್ಕ ಯೋ ಯಕ್ಕ ಇರಕ್ಕ, ಏನಿನ್ನು ಸುರುನೆ ಮಾಡಿಲ್ಲ, ಆಗ್ಲೇ ಓಡ್ತಾ ಬಿದ್ದಿರಲ್ಲ.
ಮೈಕ್ ಏನಕ್ಕೆ ಇಟ್ಟಿದ್ರ ಅದು ಹೇಳಿ ಫಸ್ಟ್.
ಮೈಕ್ ಹಿಡ್ಕೊಂಡು ಅಯ್ಯೋ ನೋಡ್ರಪ್ಪ ಇಲ್ಲಿ ಇವ್ರು ಮಾಡಬಾರ್ದು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟ ನಾನು.
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಏನ್ರಿ ನಿಮ್ಮ ಪ್ರಾಬ್ಲಮ್ಮು, ಏನ್ ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿ ನಾವಿವತ್ತು rajajinagar ಕ್ಷೇತ್ರಕ್ಕೆ ಬಂದಿದ್ದೇವೆ. suresh kumar, BJP Suresh Kumar ಶಾಸಕರು ಪ್ರತಿನಿಧಿಸುವಂತಹ ಕ್ಷೇತ್ರ rajajinagar. ಇದು chamundinagar ಅಂತ ಹೇಳಿ ಇಲ್ಲಿ ಎಲ್ಲ ಮಿಡಲ್ ಕ್ಲಾಸ್ ಪೀಪಲ್ಸ್, ಎಲ್ಲ ರೀತಿಯ ಜನರು ಕೂಡ ನಿಮಗೆ ಸಿಗ್ತಾರೆ. ಸಾಕಷ್ಟು ಸಮಸ್ಯೆಗಳನ್ನು ಈ ಒಂದು ಏರಿಯಾ ಹೊಂದಿರೋದು. ಎಲ್ಲ ಜನರನ್ನ, ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಯಾರೇ ಆಗಲಿ ಎಲ್ಲರನ್ನೂ ಕೂಡ ಮಾತನಾಡಿಸ್ಕೊಂಡು ಜಾಲಿಯಾಗಿ ಹೋಗೋಣ, ಸಮಸ್ಯೆ ಬಗೆಹರಿಯುತ್ತಾ ಅನ್ನುವಂಥದ್ದೇ ಪ್ರಶ್ನೆ. ಈಗ suresh kumar ಅವರು ಏನು ಕೆಲಸ ಮಾಡಿದ್ದಾರೆ, ಅವರ ರಿಸಲ್ಟ್, ಅವರ ಫಲಿತಾಂಶ, ಅವರ ಬಗ್ಗೆ ಅವರೇನೋ ಕ್ಲೀನ್ ಹ್ಯಾಂಡ್ ಅಂತ ಕೇಳ್ಪಡ್ತಾ ಇದೆ. ಹ್ಯಾಂಡ್ ಕ್ಲೀನ್ ಆದರೆ ಪ್ರಯೋಜನ ಇಲ್ಲ, ಊರು ಕ್ಲೀನ್ ಆಗಬೇಕು, ಸಮಸ್ಯೆ ಕ್ಲೀನ್ ಆಗಬೇಕು, ಎಲ್ಲವೂ ಕೂಡ ಕ್ಲೀನ್ ಆಗಬೇಕು. ಬನ್ನಿ ಜನರನ್ನ ಮಾತಾಡ್ತಾ ಹೋಗೋಣ. ಯಕ್ಕ ಯೋ ಯಕ್ಕ ಇರಕ್ಕ, ಏನಿನ್ನು ಸುರುನೇ ಮಾಡಿಲ್ಲ, ಆಗ್ಲೇ ಓಡ್ತಾ ಬಿದ್ದಿರಲ್ಲ, ಇದ್ಯಾಕೆ? ಅಲ್ಲೋಡು ಪಾಪು ಎಲ್ಲ ಅಳ್ತೈತೆ. ಬಾ ಕೈಲೆ, ಬಾ ಕೈಲೆ, ಏ ಬಾ ಕೈಲೆ, ಬಾ ಕೈಲೆ, ಬಾ ಕೈಲೆ. ಅಣ್ಣ, ಎಲ್ಲರಿಗೂ ಮಾತಾಡ್ಸ್ಕೊಂಡ್ ಬರ್ತೀನಿ, ಬನ್ನಿ ಎಲ್ಲಾರ್ಗೂ. ಹಾ, ಏ ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ರೇನು? ಉಮಾ ಅವರೇ. ಅಯ್ಯೋ, ಯಾಕೆ ಉಮಾ ಅವರೇ ಗಾಬರಿ ಪಡ್ತೀರಾ? ನಾವೇ ಹೆಂಗ್ ಕಾಣುತ್ತೆ ನಿಮಗಿದು? ಅದೇ ಯಾರಾದ್ರೂ ನಿಮ್ಗೆ ಒಳ್ಳೇದಕ್ಕೆ ಬಂದ್ರೆ ನೀವು ಎಲ್ಲ ಯಾರು ಒಪ್ಪಲ್ಲ. ಏನ್ ನಿಮ್ ಪ್ರಾಬ್ಲಮ್? ಈ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಇದೆ?
ಇಲ್ಲ ಸರ್, ನೀರ್ ಬರ್ತಾ ಇಲ್ಲ.
ಬನ್ನಿ ಒಂಚೂರು ಮುಂದಕ್ಕೆ ಬನ್ನಿ, ನೀವು ಕಾಣಿಸ್ಕೊಳ್ಳೋದು ಬೇಡವೇ? ಇರ್ಲಿ ಬಿಡಿ, ಅದು ಹಂಗೆ ಇರ್ಲಿ.
ನೀರ್ ಬರ್ತಾ ಇಲ್ಲ ಸಾಯಂಕಾಲ ನೈಟ್ 1 ಗಂಟೆ 2 ಗಂಟೆಗೆ ಬರುತ್ತೆ ನೀರು, ಹಿಡಿಯೋಕ್ಕಾಗಲ್ಲ ಅಂತ ಜಲ್ದಿ ಬಿಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ನೀರು ಆಮೇಲೆ ನಿಮ್ MLA ಹೆಂಗೆ suresh kumar?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ ಅಂದ್ರೆ ಸುಂದರವಾಗಿದ್ದಾರೆ ಅಂತನಾ?
ನಾವು ಮಾತಾಡೋ
ಚೆನ್ನಾಗಿರುತ್ತೆ, ಫನ್ ಆಗಿ ಬನ್ನಿ. 2000 ರೂಪಾಯಿ ಬಂತಾ?
ಇಲ್ಲ, ಆಯ್ತು, 6 ತಿಂಗಳಿಂದ ಬರ್ತಾ ಇಲ್ಲ.
6 ತಿಂಗಳಿಂದ ಬಂದಿಲ್ವಾ? ಬೇರೆ ಏನು ಸಮಸ್ಯೆ ಇಲ್ವಾ ನೀರಿನ ಬಿಟ್ರೆ ಇಲ್ಲಿ? ಚೇಂಬರು
ಏನಿಲ್ಲ ಸರ್, ಅದೆಲ್ಲ.
ಹೌದಾ? suresh kumar ಕೆಲಸ ಮಾಡ್ತಾರಾ ಇಲ್ವಾ?
ಮಾಡ್ತಾ ಎಲ್ಲಿ ಬಂದ್ ಮಾಡ್ತೀನಿ ಅಂತಾರೆ, ಆಮೇಲೆ ನೋಡ್ರೆ ಮಾಡ.
ಎಷ್ಟ್ ಸಲ ಬಂದಿರ, ಎಷ್ಟ್ ಸಲ ಬಂದ್ ನಿಂತಿಯಾರ ಹಿಂಗೆ?
ಒಂದೇ ಒಂದ್ಸಲಿ ಬಂದಿದ್ದಾರೆ, ಓಟ್ ಹಾಕುವಾಗ ಬರ್ತಾರೆ ಅಷ್ಟೇ, ತಿರ್ಗಾ ಬರಲ್ಲ.
ಓಟ್ ಹಾಕಿದ್ರೆ ನೀವು?
ಹಾಕಿದೀವಿ ಸರ್.
ನೀವು ಹಾಕ್ದವ್ರು ಗೆದ್ರಾ?
ಇಲ್ಲ, ಹ್ಞೂ ಗೆದ್ದಿದ್ದಾರೆ.
ಇಲ್ವಾ ಗೆದ್ರು?
ಗೆದ್ರು ಇದ್ದಾರೆ ಸರ್. ನಾವು ಮಾತಾಡಕ್ ಬರಲ್ಲ.
ನಮಸ್ಕಾರ ಕಣಕ್ಕ.
ಏನ್ ನಿಮ್ಮ ಹೆಸರು? ಯವ್ವೋ ಸ್ವಾಮಿ, ಕನ್ನಡ ಬರಲ್ಲ.
ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಗೋಕುಲ್ ಅಂತ. ಗೋಕುಲ್.
ಗೋಕುಲ್ ಅವರೇ, ಏನ್ ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀರಾ? ಮುಗಿತಕ್ ಸ್ಕೂಲು?
ಹಾಂ, ಸ್ಕೂಲ್ ಮುಗೀತು.
ಏನು ಓದ್ತಿದ್ಯೋ ಕೊಂದ ನೀನು?
ಮೂರನೇ ಕ್ಲಾಸ್, ಫಿಫ್ತ್.
ನೋಡು, ಕನ್ನಡ ಕಂಡ್ರು, ಆಮೇಲೆ ಇಂಗ್ಲೀಷ್ ಬೇಕು. ನೀವು ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಬಿಟ್ಟಿದ್ದೀರಿ.
ಸರ್?
ಇಂಗ್ಲೀಷ್ ಮೀಡಿಯಮಾ?
ಇಂಗ್ಲೀಷ್ ಮೀಡಿಯಮ್, ಹೌದು.
ಹೇಳಿ, ಏರಿಯಾದಲ್ಲಿ ಏನೇನು ಸಮಸ್ಯೆ ಇದೆ?
ಸರ್, ಏರಿಯಾಲ್ಲಿ ನೀರು ಬರಲ್ಲ ಸರ್ ಸರಿಯಾಗಿ.
ಆಮೇಲೆ ಆಮೇಲೆ
ಆಮೇಲೆ ಒಳಚರಂಡಿ ವ್ಯವಸ್ಥೆ ಇಲ್ಲ.
ಹೆಂಗೆ ನಿಮ್ಮ MLA?
ಚೆನ್ನಾಗಿದ್ದಾರೆ, ಆದರೆ ವೋಟಿಂಗ್ ಟೈಮಲ್ಲಿ ಮಾತ್ರ ಬರ್ತಾರೆ.
ಎಲ್ಲಾರು ಅದೇ ತಾನೇ ಮಾಡೋದು. ಓಟ್ ಆದ್ಮೇಲೆ ಎಷ್ಟು ಸಲ ಬಂದಿದ್ದಾರೆ?
ಬಂದೇ ಇಲ್ಲ ಸರ್, ಬಂದೇ ಇಲ್ಲ.
ಒಂದೇ ಇಲ್ವಾ? ಓಕೆ ಬಿಡಿ, ಆಯ್ತು. ಕರ್ಸೋಣ ಕರ್ಸೋಣ. ಅಕ್ಕ ನಮಸ್ಕಾರ, ಬರೋಣ ಬರೋಣ ಬರೋಣ. ಎಲ್ಲ ಫಸ್ಟ್ ಒಂದು ಸ್ವಲ್ಪ ಮುಗಿಸ್ಕೊತೀನಿ. ಏನ್ ನಿಮ್ಮ ಹೆಸರು?
ನಿರ್ಮಲ ಅಂತ.
ನಿರ್ಮಲ ಅವರೇ, ನಿಮ್ಮ ಏರಿಯಾ ನಿರ್ಮಲವಾಗಿದೆಯೇ, ಇಲ್ಲ ಕೋಮಲವಾಗಿದೆಯೇ, ಇಲ್ಲ ಶಾಂತಿಯುತವಾಗಿ?
ನೀರು ಬರಲ್ಲ.
ಓ, ನಿರ್ಮಲ ಅವ್ರ ಏರಿಯಾದಲ್ಲಿ ನೀರೇ ಬರಲ್ವಂತೆ. ಥೋ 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 ಥೋ.
ಎಲ್ಲ ನೀರು ಹಂಗೆ ಸಣ್ಣಗೆ ಬಿಡ್ತಾರೆ, ಡೌನ್ಗೆ ಹೋಗ್ಬಿಡುತ್ತೆ, ಇಲ್ಲಿ ಬರಲ್ಲ.
ನೀವ್ ಹೇಳ್ಬೇಕು ದಪ್ಪ ಬಿಡಿ ಅಂತ. ನೀವ್ ಯಾಕೆ ಸಣ್ಣ ಬಿಡ್ತೀರಾ, ದಪ್ಪ ಬಿಡಿ ಅಂತ ಹೇಳ್ಬೇಕು ತಾನೆ.
ಸಣ್ಣ ನಮ್ಗೆ ಬರುತ್ತೆ ಸರ್, ಬರುತ್ತೆ, ಬರ್ತಾಯಿದೆ.
2000 ರೂಪಾಯಿ ಬಂತಾ? ಬರ್ತಾ ಇದೆಯಾ?
ಹೋದ ತಿಂಗಳು ಬಂತು ಅಷ್ಟೆ.
ಮತ್ತೆ ಎಷ್ಟು ತಿಂಗಳದ್ದು ಬಂದಿಲ್ಲ?
ಅದು ಏನು ಬರೋದು ಹಾಕುವಾಗ ನೇಮ್ ಕೊಟ್ಟಿದ್ದೀವಿ ಅವ್ರ ಹತ್ರ, ಕೊಡಿ ಅಂತ ಕೇಳೋಕ್ಕೆ. ಹಾಂ,
ಆಮೇಲೆ ಬೇರೆ ಏನು ಸಮಸ್ಯೆ ಇದೆ?
ನಮಗೇನು ನೀರಿದ್ದು ಸಮಸ್ಯೆ ಒಂದು ಇದೆ ಸರ್.
ನಮಸ್ಕಾರ.
ಏನ್ ನಿಮ್ಮ ಹೆಸರು?
ವೆನಿಲಾ ಅಂತ. ವೆನಿಲಾ.
ವೆನಿಲಾ. ಏನ್ರಿ ಇದು ಫ್ಲೇವರ್ ನೇಮ್ ಇಟ್ಕೊಂಡ್ಬಿಟ್ಟಿದ್ದೀರ ಹೆಸರು? ಯಾರು ಇಟ್ಟಿದ ಹೆಸರು?
ನಮ್ಮ ಅಪ್ಪ ಅಮ್ಮನೇ.
ಹೌದಾ? ಮತ್ತೆ ನಿಮಗೆ ಅಕ್ಕ ತಂಗಿ ಯಾರಾದ್ರೂ ಇದ್ದಾರಾ?
ಅವರೇ ನಮ್ಮ ತಂಗಿ.
ಅವರು ಚಾಕ್ಲೇಟಾ,
ಅವ್ರು ಶ್ವೇತಾ.
ಸ್ವೀಟಾ?
ಶ್ವೇತಾ.
ಶ್ವೇತಾ. ಓಕೆ ವೆನಿಲಾ ಅವರೇ, ನಿಮ್ದು ಇಲ್ಲಿ ಯಾವ ತರ ಫ್ಲೇವರ್ ಇದೆ ಇಲ್ಲಿ? ವೆನಿಲಾ ಫ್ಲೇವರಾ, ಚಾಕ್ಲೇಟ್ ಫ್ಲೇವರಾ? ನಿಮ್ಮ ಏರಿಯಾ ನೀರೇ ಫ್ಲೇವರ್ ಇಲ್ಲ.
ನೀರದೇ ಫ್ಲೇವರ್ ಆಗಿದೆ. ನೀರೇ ಫ್ಲೇವರ್ ಇಲ್ಲ.
ಹೆಂಗೆ ಹೆಂಗೆ ನಿಮ್ಮ MLA ಹೆಂಗೆ?
MLA ಏನೋ ಚೆನ್ನಾಗಿ ಒಳ್ಳೆಯವರೇ. ಈ ರೋಡ್ಗೆ ಮಾತ್ರ ನೀರೇ ಬರ್ತಾ ಇಲ್ಲ.
MLA ಒಳ್ಳೆಯವ್ರೆ, ರೋಡಿಗೆ ಮಾತ್ರ ನೀರು ಬರ್ತಾ ಇಲ್ಲ, ಅದ ಹೆಂಗೆ?
ಎಲ್ಲ ಅದೇ ಗೊತ್ತಿಲ್ಲ. ಈ ನೀರು ಏನು ಕೆಲಸ ಮಾಡಲ್ಲ ಯಾರು.
ಯಾರು ಯಾರು ಕೆಲಸ ಮಾಡಲ್ವಾ ಇಲ್ಲಿ? 2000 ರೂಪಾಯಿ ಬಂತಾ?
ಹಾಂ, ಬರ್ತಾ ಇದೆ ಯಾರು ಗೊತ್ತಿಲ್ಲ ಸರ್.
ಎಷ್ಟು ತಿಂಗಳು ಬಂತು?
ನಂದು ರೇಷನ್.
ಮತ್ತೆ ಹೆಂಗ್ ಬರ್ತಾ ಇದೆ ಅನ್ಬಿಟ್ರೆ?
ಹಾಂ, ನಮ್ಮ ಮನೇಲಿ ಬರ್ತಾ ಇದೆ.
ನಿಮ್ಮ ಮನೇಲಿ ಬರ್ತಾ ಇದೆ.
ಹೌದು,
ನಿಮ್ಮ ಮನೆಗೆ ಅಂದ್ರೆ ಮನೆಗೆ ಡೈರೆಕ್ಟಾಗಿ ಬಂದ್ಬಿಡುತ್ತೆ 2000.
ಡೈರೆಕ್ಟಾಗಿ ಬಂದ್ಬಿಡುತ್ತೆ ಮನೆಗೆ.
ಮನೇಲಿ ಅಂದ್ರೆ ಯಾರಿಗೆ? ಅತ್ತೆಗ ಸೊಸೆಗ?
ನಮ್ಮ ಅಮ್ಮನಿಗೆ.
ಅಮ್ಮಂಗೆ ಬರ್ತಾ ಇದೆಯಾ? ಓಕೆ, ನಿಮಗಿಲ್ಲ. ಅಕ್ಕಂಗೆ?
ಅವ್ರಿಗಿಲ್ಲ.
ಅವ್ರಿಗೂ ಇಲ್ವಾ? ಆ ಆ ಬಾಕೈಲಿ ಬಾಕೈಲಿ.
ಅಲ್ಲಿ ಮಾತಾಡ.
ನಿಮ್ಮ ಹೆಸ್ರೇನು ಹೇಳಿ ನನಗೆ ಸಾಕು.
ನನ್ನ ಹೆಸರು ಶ್ವೇತಾ.
ಶ್ವೇತಾ ಅವ್ರೆ. ಆಹಾ, ಶ್ವೇತಾ ಅಂತ ಹೆಸರು ಹಿಡ್ಕೊಂಡು ಮಾತಾಡಲ್ಲ ಅಂತಿರಲ್ರಿ. ನಿಮಗೆ ಬರ್ತಾ ಇದೆ 2000?
ನನಗೆ ಬರ್ತಾ ಇದೆ.
ನನಗೆ ಹೇಳ್ಬೇಕು, ನನಗೆ ಇಲ್ಲಿ ಏನೇನು ಪ್ರಾಬ್ಲಮ್ ಐತೆ ಅಂತ. ನಾವು ಸುಮ್ಮನೆ ಬಂದಿದೀವಾ? ಒಳ್ಳೇದ್ ತೋರ್ಸಕ್ಕೆ ಒಳ್ಳೇದ್ ಕೇಳಕ್ ಬಂದ್ರೆ ಮಾತಾಡಲ್ಲ ಅಂತೀರಾ?
ಇಲ್ಲಿ ನೀರೇ ಬರ್ತಾ ಇಲ್ಲ.
ಝೂಮ್ ಮಾಡಬೇಡಿ ಅಣ್ಣ ನನ್ನ.
ನೀರೇ ಇಲ್ವಾ? ಏ ಝೂಮ್ ಏನ್ ಮಾಡ್ತಿಲ್ಲ, ಮತ್ತೆ ನೀವು ಒಳಗಿದ್ರೆ ಮತ್ತೆ ಝೂಮ್ ಮಾಡ್ದೆ ಇನ್ನೇನ್ ಮಾಡ್ದವ್ರು ಮತ್ತೆ ಕಾಣ್ಬೇಕಲ್ಲ. ಹೊರಗೆ ಬನ್ನಿ.
ಇಲ್ಲ ಇಲ್ಲೇ ಪರವಾಗಿಲ್ಲ, ನೀರೇ ಬರ್ತಾ ಇಲ್ಲ ಈ ರೋಡಿಗೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ಬೇರೆ.
ಅದು ಬಿಟ್ಟು ಬೇರೆ ಒಳ ಚರಂಡಿ ವ್ಯವಸ್ಥೆ ಇಲ್ವಂತೆ ಇಲ್ಲಿ, ಚರಂಡಿ ವ್ಯವಸ್ಥೆ ಇಲ್ವಂತೆ.
ಅದೆಲ್ಲ ಏನೂ ಇಲ್ಲ, ನಮ್ಗೆ ಗೊತ್ತಿಲ್ಲ. ಈ ರೋಡಲ್ಲಿ ನೀರು ಬರ್ತಾ ಇಲ್ಲ ಅಷ್ಟೇ. ನೀರು ಮಾತ್ರ ಕರೆಕ್ಟಾಗಿ ಬಿಟ್ರೆ ಸಾಕು.
ನಿಮ್ಮ MLA ಹೆಂಗೆ?
ನಮ್ಮೇಲೆ ಅವ್ರೇನು ಅದ ಎಲೆಕ್ಷನ್ ಟೈಮ್ ಮಾತ್ರ ನೀರು ಅದು ಇದು ಎಲ್ಲ ಬಿಡೋದು, ಬೇರೆ ಟೈಮ್ಗೆಲ್ಲ ಯಾರು ಬಿಡಲ್ಲ.
ಅಜ್ಜಿ ನಮಸ್ಕಾರ. ಅಯ್ಯಯ್ಯೋ ಅಜ್ಜಿ, ಏನಜ್ಜಿ ಏನಜ್ಜಿ ವ್ಯಾಪಾರ ನಿಮ್ದು ಇದು ಪಾಪ?
ಏನು ವ್ಯಾಪಾರ ಇದು? ಬೋಟಿ ಬೋಟಿ ಹಿಮಾಲು ಅದು ಇದು
ಬೋಟಿ, ವಿಮಲ್ಲು, ಕುರ್ಕುರೆ.
ಕುರ್ಕುರೆ ಆಲೂಗಡ್ಡೆದು ಅಷ್ಟೇ.
ಹಾ, ಹೌದಾ? ವ್ಯಾಪಾರ ಆಗುತ್ತಾ?
ಏನು ವ್ಯಾಪಾರ, ಒಂದು ದಿವ್ಸಕ್ಕೆ 100 ರೂಪಾಯಿ.
ಒಂದ್ ದಿವ್ಸಕ್ಕೆ 100 ರೂಪಾಯಿ. ಎಷ್ಟು ತಿಂಗಳಿಗೆ ಎಷ್ಟು ಸಲ ಖರ್ಚು ಮಾಡ್ತೀರಾ? ದಿನಕ್ಕೆ ಖರ್ಚು ಮಾಡ್ತೀರಾ ಇಲ್ಲ ವಾರಕ್ಕೆ ಒಂದ್ಸಲ ಖರ್ಚು ಮಾಡ್ತೀರಾ?
ಏನು ವಾರಕ್ಕೊಂದು ಸರ್, ಒಂದು ದಿವ್ಸಕ್ಕೆ ಖರ್ಚಾಗೋದು 100 ರೂಪಾಯಿ. ವಾರಕ್ಕಾಗೋದು ಎಷ್ಟಾಗ್ತೈತೆ? ಅದು ಒಟ್ಟಿಗೆ ಅಲ್ಲಿ ಕಟ್ಟಬೇಕು, ತಗೊಂಬರ್ಬೇಕು. ಅಲ್ಲಿ ಗಾಡಿ ಚಾರ್ಜ್ ಇಲ್ಲೊಂದು 30, ಅಲ್ಲೊಂದು 40.
40. ಮಕ್ಳೇನ್ ಮಾಡ್ತಾವ ಅಜ್ಜಿ?
ಮಕ್ಳು ಅವ್ರವ್ರ ಕೆಲಸ ಅವ್ರವ್ರು ದುಡಿತಾರೆ.
ಯಾಕೆ ನಿಮ್ಮನ್ನ ನೋಡ್ಕೊಳಲ್ವಾ?
ಯಾಕೆ ನೋಡ್ತಾರೆ, ನೋಡ್ತೀರಾ ಏನು ಅವರು
ನೀವು ಹಿಂಗ್ ಗುಡಿ ಗೋಪುರ ಹಾಕೊಂಡ್ ಕುತ್ಕೊಂಡ್ಬಿಟ್ಟಿದ್ದೀರಾ?
ಬೇಜಾರು ಒಳಗಡೆ ಇದ್ದರೆ,
ಒಳಗಡೆ ಇದ್ರೆ ಬೇಜಾರು. ಆಹಾಹಾ, ನೋಡ್ರಿ ನೋಡಿ ಯೂತ್ಸ್ ನೋಡಿ.
ಒಳಗಡೆ ಇದ್ದರೆ ಬೇಜಾರು. ಯಾಕೆ ಇಲ್ಲೆಲ್ಲಿ ತಿಕ್ಕು ಇದು ಅಲ್ಲಿ ತಿಕ್ಕು ಅನ್ನೋದು, ಅವ್ರು ನಮಗೊಂದು ಅನ್ನೋದು ಬೇಡ.
ಅದಕ್ಕೆ ಅಲ್ಲೇ ತಿಕ್ಕು ಇಲ್ಲೇ ತಿಕ್ಕು ಬೇಡ, ಬಂದು ಇಲ್ಲೇ ವ್ಯಾಪಾರ ಮಾಡ್ಕೊಂಡು ಇದ್ಬಿಡೋಣ ಅಂತ.
ಮೂರು ಕಾಸು ಸಿಕ್ಕಲಿ ಅಲ್ಲಿಗೆ ಬರ್ತಾರೆ, ಹುಟ್ಟಿದ ಹಬ್ಬ ಅಂತಾರೆ, ಅವ್ರಿಗೊಂದು 100 ರೂಪಾಯಿ. ಮದುವೆ ಅವ್ರಿಗೊಂದು 100 ರೂಪಾಯಿ. ನನಗೆ ಈ ಹಬ್ಬದ್ದು ಒಂದು 100 ರೂಪಾಯಿ.
ನಿಮ್ ಖರ್ಚೆಲ್ಲ ನೀವೇ ನೋಡ್ತಾ ಇದೀರಾ
ಏನು ಖರ್ಚು? ನನಗೇನು ಖರ್ಚಿಲ್ಲ. ಕಾಫಿ ಕುಡಿಯೋದು, ಒಂದು ದಿವಸ ಡಾಕ್ಟ್ರಿಗೆ ಹೋಗೋದು, 500 ರೂಪಾಯಿ ಕೊಟ್ಬಿಡೋದು.
ಅಷ್ಟೇ. ಈಗ ನಿಮಗೆ 2000 ರೂಪಾಯಿ ಬರ್ತಾ ಇದೆಯಾ?
ಇಲ್ಲ, ಬಂದಿಲ್ಲ. ಅದಕ್ಕೆ ಇವಾಗ ಕೇಳ್ತಾ ಇದ್ದೀನಿ.
2000 ರೂಪಾಯಿ ಬಂದೇ ಇಲ್ವಾ?
ನಾನು ತಗೊಂಡಿಲ್ಲ, ಹೋಗಿಲ್ಲ, ಇನ್ನೂ ತಗೊಂಡಿಲ್ಲ, ಬಂದಿಲ್ಲ.
ಯಾಕೆ? ಅಲ್ಲ ಕಣಮ್ಮ, ನಿಂಗೆ ಬಂದೇ ಇಲ್ವಾ ಕಾಸು ಅದ್ರದ್ದು 1 ರೂಪಾಯಿನೂ?
ಅದಲ್ಲ, ಇವಾಗ ಏನೋ ಮೋದಿ ಅದು ಬಂದೈತೆ.
ಗೃಹಲಕ್ಷ್ಮಿದ್ ಬಂದಿಲ್ವಾ?
ಈ ಏನೋ ಮೋದಿ ಕಳಿಸಿದ್ದ,
ಗೃಹಲಕ್ಷ್ಮಿದು ಈ ಹೋದ್ ತಿಂಗಳು ಬಂದೈತೆ, ಎಷ್ಟು ತಿಂಗಳದ್ದು ಬಂದಿಲ್ಲ?
ಅದು ಏನು ಹೋದ ತಿಂಗಳು ತಗೊಂಡಿಲ್ಲ, ಅದಕ್ಕೆ ಮುಂಚೆ ತಗೊಂಡಿದ್ದು.
ಇಲ್ಲೆಲ್ಲ ಹೆಂಗಿದೆ ಏರಿಯಾ, ಚೆನ್ನಾಗಿದ್ಯಾ?
ಏರಿಯಾ ಸೊಳ್ಳೆ ಜಾಸ್ತಿ,
ಸೊಳ್ಳೆ ಜಾಸ್ತಿ ನೋಡಿ, ಯಾರು ಹೇಳಲೇ ಇಲ್ಲ, ಬರೀ ನೀರಿಲ್ಲ ಅನ್ಬಿಟ್ರಿ. ಸೊಳ್ಳೆ ಜಾಸ್ತಿ. ಆಮೇಲೆ
ಸೊಳ್ಳೆ ಜಾಸ್ತಿ, ಗಲೀಜು ಏನಂತ ಅದು ಅದು ಆಮ್ಯಾಕಿಂದ ಇಲಿ ಕಾಟ
ಇಲಿ ಕಾಟ, ಯಗಣ ಕಾಟ, ಅದು ಎಲ್ಲೋದ್ರು ಇದ್ದಿದ್ದೇ ಕಾಟ. ಆಯ್ತು, ಓಟ್ ಹಾಕಿದ್ರಾ?
ಏನು ಹಾಕ್ಬೋದು ಬಿಡಿ.
ನೀವು ಹಾಕಿದವ್ರು ಗೆದ್ರಾ?
ಯಾರು ಗೆದ್ರೋ ಎಲ್ಲಿ ಬಂದಿದ್ದಾರೆ ಅವ್ರವರು ಗೆದ್ಕೊಂಡವ್ರು ಬರ್ತಾರೆ.
ಗೆದ್ದವ್ರು ಎಷ್ಟು ಸಲ ಬಂದ್ರು ಇಲ್ಲಿಗೆ?
ಏನಂತ ಹಾಕಮ್ಮ ಇಲ್ಲಿಗೆ ಅಂತ. ಆಮೇಲೆ ನಿನ್ನ ಕಷ್ಟ ನಿನ್ನ ಸುಖ ಏನು ಯಾರು ಕೇಳ್ತಾರೆ?
ಯಾರು ಕೇಳಲ್ಲ.
ಅವರು ಗೆಲ್ಲಿಯೋದು, ಅವ್ರು ಹೋಗೋದು ಅಷ್ಟೇ.
ಏನ್ ಹೆಸರು?
ಮನು ಅಂತ.
ಎಷ್ಟು ಕ್ಯೂಟ್ ಆಗಿದೆಯೋ ಮನು ನೀನು. ನೋಡು, ನಮ್ಮ ಡ್ರೈವರ್ ಹೆಸರು ಮನು ಅಂತ. ಒಂದು ಆಯ್ ಮಾಡು. <laughs> ಹಾ, ಹೇಳು ಮನು, ಏನ್ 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 ಕೆಲಸ ಮಾಡೋದು?
ಏನು ಆಟೋ ಡ್ರೈವರು, ಆಟೋ ಡ್ರೈವರ್.
ಹಾ, ಓ ನೀವು ಡ್ರೈವರೇ? ಹಾಂ ಸರಿ. ಮತ್ತೆ ಹೆಂಗೆ ಆಟೋ ಡ್ರೈವರ್ ಜೀವನ ಹೆಂಗಿದೆ?
ಏನೋ ಹಂಗೆ ಹೋಯ್ತಾ ಇದೆ ಇರೋಕೆ, ಜೀವನ ಹಂಗೆ ಹೋಯ್ತೈತೆ, ಏನು ನಡ್ಕೊಂಡು ಅಷ್ಟೇ.
ಆಟೋ ಹೋಯ್ತಾಯ್ತೋ ಜೀವನ ಹೋಯ್ತಾಯ್ತೋ? ಹಾಂ ಹಾಂ, ನಡ್ಸೋದಷ್ಟೇ. ಹೆಂಗ್ ಬಸ್ಸೆಲ್ಲ ಫ್ರೀ ಮಾಡೋದ್ಮೇಲೆ ಪ್ರಾಬ್ಲಮ್ ಆಗ್ತಿಲ್ವಾ?
ಹಾಂ, ಮೆಟ್ರೋ ಬಂತು, ಬಸ್ಸು ಫ್ರೀ ಆಯಿತು, ಎಲ್ಲ ಪ್ರಾಬ್ಲಮ್ ಅಷ್ಟೇ.
ಹಾಂ ಹಾಂ, ಬರೀ ಪ್ರಾಬ್ಲಮ್ಮೇ. ಹಾಂ, ಬಸ್ ಫ್ರೀ ಮಾಡೋಕ್ಕಿಂತ ಮುಂಚೆ ಎಷ್ಟು ಸಂಪಾದನೆ ಮಾಡ್ತಿದ್ದೆ, ಬಸ್ ಫ್ರೀ ಮಾಡೋದ್ಮೇಲೆ ಎಷ್ಟು ಸಂಪಾದನೆ ಮಾಡ್ತಿದ್ದಿ?
ಹ್ಞೂ, ಬಸ್ಸು ಆವಾಗ ಫ್ರೀ ಮಾಡಿಲ್ಲ, 1000 ರೂಪಾಯಿ ಮಾಡ್ತಾಯಿದ್ದೆ.
ಹಾಂ
ಇವಾಗ ಫ್ರೀ ಆಗೋಯ್ತಲ್ಲ, ಬೇರೆ 500 ರೂಪಾಯಿ.
ಹಾಂ ಹಾಂ, ಅರ್ಧಕ್ಕರ್ಧ ಹೊಗೆ.
ಹಾಂ, ಅಷ್ಟೇ.
ಹಾಂ, ಹೆಂಗೆ ನಿಮ್ಮ MLA ಹೆಂಗೆ?
MLA ಯಾರ MLA ಇಲ್ಲ.
MLA ಇಲ್ಲ ಅಂದ್ರೆ ಮತ್ತೆ ಹೆಂಗಯ್ಯ?
ಹೌದು, ಇಲ್ಲಿ ಯಾವ MLAನೂ ಇಲ್ಲ ಇಲ್ಲಿ.
ಓ, MLAನೇ ಇಲ್ವಾ ಇಲ್ಲಿಗೆ?
ನಾವು MLA ಅಂತ ಇರಬೇಕು ಅಷ್ಟೇ.
ಓ, ನಿಮಗೆ ನೀವೇ MLA.
ಹಾಂ, ನಾವೇ ಓನರ್, ನಾವೇ ಇದು, ಆ ಥರ ಇರಬೇಕು.
ಒಳ್ಳೇದೇನಿಲ್ಲ.
ಒಳ್ಳೇದೇನಿಲ್ಲ.
ಹೆಂಗೆ ನೋಡಿ.